ಸ್ನೇಹಿತರೆ, ನಾನು ಈ ದಿನ ಕಾಮಾಕ್ಷಿ ದೀಪದ ಬಗ್ಗೆ ಒಂದು ವಿವರಣೆಯನ್ನು ಕೊಡ್ತಾ ಇದ್ದೀನಿ. ತುಂಬ ಜನ ಕಾಮೆಂಟಲ್ಲಿ ಕೇಳಿರೋದು ಕಾಮಾಕ್ಷಿ ದೀಪವನ್ನು ಎರಡು ಹಚ್ಬೇಕಾ, ಒಂದು ಹಚ್ಬೇಕಾ, ಯಾವ ರೀತಿ ಪೂಜೆ ಮಾಡಬೇಕು ಅಂತ ಕೇಳಿದ್ದೀರಾ. ಹಾಗಾಗಿ ನಾನು ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ಮೊದಲು ನಾನು ಕಾಮಾಕ್ಷಿ ದೀಪದ ಕೆಳಗಡೆ ಒಂದು ಆ ಕಡೆ ಈ ಕಡೆ ಪದ್ಮ ರಂಗೋಲಿಯನ್ನು ಹಾಕ್ಕೊಂಡಿದ್ದೀನಿ. ಆ ರಂಗೋಲಿಯ ಮೇಲೆ ಒಂದು ವುಡನ್ ಹಲಿಗೆಯನ್ನು ಇಟ್ಟಿದ್ದೀನಿ, ಅಂದರೆ ಮರದ ಹಲಿಗೆಯನ್ನು ಇಟ್ಟಿದ್ದೀನಿ. ನೀವು ಆ ರಂಗೋಲಿಯ ಮೇಲೆ ಡೈರೆಕ್ಟಾಗಿ ಹಾಕಬೋದು. ಆದಷ್ಟು ದೇವರ ಮನೆಯಲ್ಲಿ ಬಳಸುವಾಗ ರಂಗೋಲಿ ಅಂದರೆ ಆ ಮಣ್ಣಿನ ಪೌಡ್ರ್ ಬರುತ್ತಲ್ಲ, ಅದಕ್ಕಿಂತ ಅಕ್ಕಿ ಹಿಟ್ಟಿಗೆ ಒಂದು ಸ್ವಲ್ಪ ಇದಕ್ಕೋಸ್ಕರನೇ ಮಿಲ್ ಮಾಡಿಸ್ಕೊಂಬನ್ನಿ ರಂಗೋಲಿ ಬಿಡಿಸ್ಲಿಕ್ಕೆ. ತರ್ತರಿಯಾಗಿ ಅದನ್ನು ಹಿಟ್ಟನ್ನು ಮಾಡಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅರಿಶಿಣವನ್ನು ಮಿಕ್ಸ್ ಮಾಡಿಕೊಂಡು ನೀವು ರಂಗೋಲಿಯನ್ನು ಬಿಟ್ಟರೆ ಬಹಳ ಒಳ್ಳೆಯದು. ನಂತರ ಈ ರೀತಿ ವುಡನ್ ಹಲಿಗೆ ಇದ್ದರೆ ಅಥವಾ ಮರದ ಹಲಿಗೆ ಇದ್ದರೆ ಇಡಿ, ನಿಮ್ಮಲ್ಲಿ ಇಲ್ಲ ಅಂದರೆ ಈ ರೀತಿಯ ಒಂದು ಹಿತ್ತಾಳೆ ಪ್ಲೇಟ್ ಬರುತ್ತೆ. ಆದಷ್ಟು ಸ್ಟೀಲ್ ಕಬ್ಬಿಣದ ವಸ್ತುಗಳು ಬೇಡ, ಮಣ್ಣಿಂದಾದರೂ ಪರವಾಗಿಲ್ಲ. ನಾನು ತೋರಿಸ್ತೀನಿ ನೋಡಿ, ಈ ರೀತಿ ಮಣ್ಣಿಂದು ಕೂಡ ಸಿಗುತ್ತೆ ನೋಡಿ, ಈ ರೀತಿ ಮಣ್ಣಿಂದು ಕೂಡ ಸಿಗುತ್ತೆ ನಿಮಗೆ, ಅವೈಲೇಬಲ್ ಇದೆ ಮಣ್ಣಿಂದು. ನೋಡಿ, ಈ ರೀತಿ ಸಿಗುತ್ತೆ. ಇದನ್ನು ಕೂಡ ನೀವು ಪ್ಲೇಟಾಗಿ ಬಳಸ್ಬೋದು ನೋಡಿ, ಈ ರೀತಿ ಬಳಸ್ಬೋದು. ಅದಿಲ್ಲ ಅಂದರೆ ನೀವು ಈ ರೀತಿ ಹಿತ್ತಾಳೆಯನ್ನು ಬಳಸಿದ್ರೂ ಒಳ್ಳೆಯದು, ಬೆಳ್ಳಿದಿದ್ರೆ ಅದು ಇನ್ನೂ ಒಳ್ಳೆಯದು. ಈ ರೀತಿಯ ಒಂದು ಅಲ್ಲಿಗೆಯ ಮೇಲೆ ನಾನು ಈ ರೀತಿ ಒಂದು ಪ್ಲೇಟ್ ಇಟ್ಟಿದ್ದೀನಿ. ದೊಡ್ಡ ಪ್ಲೇಟ್ ಇಟ್ಟು ಅದ್ರ ಒಳಗಡೆ ಚಿಕ್ಕ ಪ್ಲೇಟ್ ಇಟ್ಟು, ಕೆಲವರು ಇದಕ್ಕೆ ಅಕ್ಕಿಯನ್ನು ಹಾಕ್ತೀರ, ದಯವಿಟ್ಟು ಹಾಗೆ ಮಾಡಬೇಡಿ. ಸ್ವಲ್ಪ ಅಕ್ಷತೆ ಅರಿಶಿನ ಕುಂಕುಮ ಹಾಕಿ ಅದ್ರ ಮೇಲೆ ನೀವು ದೀಪವನ್ನು ಇಡಬೇಕು. ಆದಷ್ಟು ಕಾಮಾಕ್ಷಿ ದೀಪವನ್ನು ಒಂಟಿ ದೀಪ ಇಟ್ಟರೆ ಒಳ್ಳೆಯದು, ಎರಡಕ್ಕಿಂತ ಒಂದು ಒಳ್ಳೆಯದು. ನಾವು ರೆಗ್ಯುಲರ್ಗೆ ದೇವ ದಿನನಿತ್ಯ ಪೂಜೆಯಲ್ಲಿ ಬಳಸುವಂತಹ ದೀಪ ಎರಡಿದ್ರೆ ಒಳ್ಳೆಯದು. ಈ ಒಂದು ದೀಪಕ್ಕೆ ಅಂದರೆ ಕಾಮಾಕ್ಷಿ ದೀಪಕ್ಕೆ ನಿಮಗೆ ಒಂದು ದೀಪವನ್ನು ಹಚ್ಚಿದ್ರೆ ಬಹಳ ಶ್ರೇಷ್ಠ. ನೀವು ಯಾರಿಗಾರು ದಾನ ಕೊಡುವಾಗಾದ್ರೂ ಅಷ್ಟೇ, ಅಥವಾ ನೀವು ಮದುವೆಗಳಲ್ಲಿ ಪ್ರೆಸೆಂಟೇಷನ್ ಕೊಡುವಾಗ್ಲೂ ಅಷ್ಟೇ, ಬೆಳ್ಳಿದು ಹಿತ್ತಳದು ಏನೇ ದೀಪ ಕೊಟ್ಟರು ಪ್ರತಿನಿತ್ಯ ಹಚ್ಚುವ ದೀಪವಾದರೆ ಎರಡು ಕೊಡಿ, ಈ ಕಾಮಾಕ್ಷಿ ದೀಪವನ್ನು ಕೊಡೋದಾದರೆ ಒಂದು ಕೊಡಿ, ಬಹಳ ಒಳ್ಳೆಯದು. ಇಲ್ಲಿ ಕಾಣ್ತಾ ಇದೆ ನೋಡಿ, ಆ ಕಡೆ ಈ ಕಡೆ ಗಜ ಇದೆ, ಅಂದರೆ ಆನೆಗಳು, ಮಧ್ಯದಲ್ಲಿ ಲಕ್ಷ್ಮಿ ಕೂತಿದ್ದಾರೆ. ಈ ಒಂದು ದೀಪಕ್ಕೆ ತುಪ್ಪ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಬಹಳ ಶ್ರೇಷ್ಠ. ಜೋಡು ಬತ್ತಿಗಳನ್ನು ಹಾಕಬೇಕು ಈ ದೀಪಕ್ಕೆ. ಜೋಡು ಬತ್ತಿಗಳನ್ನು ಹಾಕಿ ಅರಿಶಿನ ಕುಂಕುಮ ಗಂಧ ಅಕ್ಷತೆ ಎಲ್ಲ ಇಟ್ಟು, ಈ ಹಿಂಭಾಗ ಬರುತ್ತೆ ನೋಡಿ ಇಲ್ಲಿ, ಇಲ್ಲೂ ಕೂಡ ನೀವು ಅರಿಶಿನ ಕುಂಕುಮ ಗಂಧ ಅಕ್ಷತೆ ಎಲ್ಲ ಇಟ್ಟು ಹೂವು ನೀವು ಆದಷ್ಟು ಕಾಮಾಕ್ಷಿ ದೀಪಕ್ಕೆ ಕೆಂಪು ಹೂವು ಅಥವಾ ಬಿಳಿ ಹೂವು ಏರ್ಸಿದ್ರೆ ಬಹಳ ಒಳ್ಳೆಯದು. ದಾಸವಾಳ ದಾಸವಾಳ ಅಂತ ಬರುತ್ತೆ ನೋಡಿ ಅದು, ಅಥವಾ ಕೆಂಪು ಕಣಗಿಲೆ, ಆ ಎರಡು ಹೂವನ್ನು ಬಿಟ್ಟು ನೀವು ಬೇರೆ ಹೂವನ್ನು ನೀವು ಏರಿಸ್ಬೋದು. ಮಲ್ಲಿಗೆ, ಸುಗಂಧ ಭರಿತ ಹೂವಾದ ಮಲ್ಲಿಗೆ ಇರ್ಬೋದು, ಸಂಪಿಗೆ ಇರ್ಬೋದು, ಏರಿಸ್ಬೋದು. ಸಂಪಿಗೆಯಲ್ಲಿ ಯಾವ ಬಣ್ಣ ಆದರೂ ನಡೆಯುತ್ತೆ, ಮಲ್ಲಿಗೆ ಬ ಏರಿಸ್ಬೋದು. ಅಥವಾ ಕಾಕ್ಟ ಮಲ್ಲಿಗೆ ಬರುತ್ತೆ ನೋಡಿ, ಆ ರೀತಿ ಹೂವನ್ನು ಕೂಡ ನೀವು ಏರಿಸ್ಬೋದು. ಈ ರೀತಿ ಹೂವನ್ನು ಹಾಕ್ಬೋದು. ನೀವು ಹೀಗೆ ಹೂ ಕಟ್ಟಿ ಹಾಕಬೇಕು ಅಂತ ಏನಿಲ್ಲ, ಎರಡೆರಡು ಹೂ ಬಿಟ್ಟರೆ ಸಾಕಾಗುತ್ತೆ. ಆದಷ್ಟು ಅಲ್ಲಿಗೆ ಈ ಅಲ್ಲಿಗೆ ಇದೆಯಲ್ಲ, ಇದು ಹಲಸಿನ ಮರದ ಅಲ್ಲಿಗೆ ಆದರೆ ಬಹಳ ಒಳ್ಳೆ ಶ್ರೇಷ್ಠ ಅಂತ ಹೇಳ್ತಾರೆ. ಅಥವಾ ಇಲ್ಲ ಅನ್ನೋರು ಹೀಗೆ ರಂಗೋಲಿ ಮೇಲೆ ಡೈರೆಕ್ಟಾಗಿ ಇಡ್ಬೋದು. ನೋಡಿ, ಈ ಕಡೆ ಆ ಕಡೆ ನಾಲ್ಕು ಕಡೆ ರಂಗೋಲಿ ಹಾಕಿ ಮಧ್ಯದಲ್ಲಿ ಪದ್ಮಾಸನ ಬರ್ದಿದ್ದೀನಿ. ನಾನು ಡೆಮೋ ತೋರಿಸ್ತಾ ಇರೋದು. ದೀಪವನ್ನೇ ತೆಗೆದು ತೋರಿಸ್ತಾ ಇದ್ದೀನಿ. ಡೆಮೋ ತೋರಿಸೋದ್ರಿಂದ ನೀವು ಹಾಗೆ ಪೂಜೆಗೆ ಒಂದ್ಸರಿ ನೀವು ದೀಪವನ್ನು ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ದೀಪ ಅಲುಗಾಡಿಸೋದಾಗಲಿ ಅಥವಾ ತೆಗೆಯೋದಾಗಲಿ ಮಾಡೋ ಹಾಗಿಲ್ಲ. ನಾನು ನಿಮಗೆ ದೀಪ ತೋರಿಸ್ಕೊಳ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಪದ್ಮಾಸನ ಬರ್ದಿದ್ದೀನಿ ದೀಪದ ಅಲಗೆಯ ಮೇಲೆ. ನಂತರ ಕೆಳಗಡೆ ಭಾಗದಲ್ಲಿ ನೋಡಿ ಪದ್ಮಾಸನ ಬರೆದಿದ್ದೀನಿ. ಬರೆದು ಇದ್ರ ಮೇಲೆ ವುಡನ್ ಇಟ್ಟಿದ್ದೀನಿ. ಇದ್ರ ಮೇಲೆ ನೀವು ನೀರು ಹಾಕೋರು ಹಾಕ್ಬೋದು. ನೋಡಿ, ಈ ರೀತಿ ಪ್ಲೇಟನ್ನು ಬಳಸ್ಬೋದು. ಪ್ಲೇಟನ್ನು ಇಡ್ತಾ ಇದ್ದೀನಿ. ಅದ್ರ ಮೇಲೆ ಮತ್ತೆ ಒಂದು ಪ್ಲೇಟನ್ನು ಇಡ್ತಾ ಇದ್ದೀನಿ. ಅದ್ರ ಒಳಗಡೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ, ಅರಿಶಿನ ಕುಂಕುಮ ಹಾಕಿ, ಒಂದು ಹೂವು ಹಾಕಿ ಈ ರೀತಿ ದೊಡ್ಡದಾಗಿ ಬರಲಿ ಅನ್ನೋದಕ್ಕೋಸ್ಕರ ಈ ರೀತಿ ಇರ್ತೀವಿ. ಇದು ನನ್ನ ಪ್ರತಿನಿತ್ಯ ಶುಕ್ರವಾರಗಳು, ಮಂಗಳವಾರಗಳು ನಾವು ಹಚ್ಚುವಂತಹ ದೀಪವಾಗಿದೆ. ನೀವು ಹೂವನ್ನು ಅಷ್ಟೇ ನೋಡಿ ಈ ರೀತಿ ಹಾಕ್ಬೋದು, ಅಥವಾ ಈ ರೀತಿ ಹಿಂಭಾಗದಿಂದನೂ ಕೂಡ ಹಾಕ್ಬೋದು. ನಿಮ್ಮ ನಿಮ್ಮ ಅನುಕೂಲ, ಯಾವ ರೀತಿನಾದರೂ ಬಳಸ್ಕೋಬೋದು. ಮೇಲ್ಗಡೆ ಒಂದು ಕೆಂಪು ಪುಷ್ಪವನ್ನು ಕೂಡ ಇಡ್ಬೋದು. ನೋಡಿ, ಈ ರೀತಿನಾದರೂ ಬಳಸ್ಬೋದು. ಮೇಲ್ಗಡೆ ಒಂದು ಕೆಂಪು ಪುಷ್ಪ ಇಟ್ಟು ಬಳಸ್ಬೋದು. ಆದರೆ ಕಾಮಾಕ್ಷಿ ದೀಪಕ್ಕೆ ದೀಪಗಳಿಗೆ ನೈವೇದ್ಯ ಮಾಡುವಾಗ ಪ್ರತ್ಯೇಕವಾಗಿ ನೈವೇದ್ಯವನ್ನು ತೆಗಿಬೇಕು. ಅಂದರೆ ಒಂದು ಹಿತ್ತಾಳೆ ಪ್ಲೇಟ್, ಸ್ಟೀಲ್ ಪ್ಲೇಟು ಬೇಡ, ಮಣ್ಣಿಂದಾದರೂ ಪರವಾಗಿಲ್ಲ. ನೋಡಿ, ಈ ರೀತಿ ಒಂದು ಹಿತ್ತಾಳೆ ಪ್ಲೇಟಿಗೆ ನಾನು ಎರಡು ವೀಳ್ಯದೆಲೆ, ಎರಡು ವೀಳ್ಯದೆಲೆ, ಎರಡು ಅಡಿಕೆ, ಫೈವ್ ರುಪೀಸ್ ಕಾಯಿನು, ಎರಡು ಬಾಳೆಹಣ್ಣು ಇಟ್ಟಿದ್ದೀನಿ. ಇನ್ನು ಈ ನೈವೇದ್ಯಕ್ಕೆ ಬಳಸುವಂತಹ ತೊಟ್ಟಿನ ಭಾಗ ಇದೆಯಲ್ಲ, ಈ ತೊಟ್ಟಿನ ಭಾಗ ದೇವ್ರ ಕಡೆ ಇರಬೇಕು. ಈ ತೊಟ್ಟಿನ ಭಾಗ ದೇವ್ರ ನೋಡಿ, ಕಟ್ ಬಾಳೆಹಣ್ಣು ಕಟ್ ಮಾಡಿದ್ದೀನಲ್ವ, ಇದನ್ನು ನಾವು ಹಿಂಗೆ ಕಿತ್ಕೊಳ್ಳೋದ್ರಿಂದ ಈ ತುದಿ ಇದೆಯಲ್ಲ, ಇದು ಭೂಮಿ ಕಡೆ ನೋಡ್ತಾ ಇರುತ್ತೆ, ಇದು ದೇವರ ಮೇಲೆ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ರೀತಿ ಇಟ್ಟರೆ ಬಹಳ ಒಳ್ಳೆಯದು ನೈವೇದ್ಯಕ್ಕೆ. ನಂತರ ಈ ತುದಿ ಭಾಗ ಇದೆಯಲ್ಲ, ವೀಳ್ಯದೆಲೆಯ ತುದಿ ಭಾಗ, ಈ ತುದಿ ಭಾಗವನ್ನು ನೋಡಿ, ಈ ತುದಿ ಭಾಗ ಉಂಟಲ್ಲ, ಈ ತುದಿ ಭಾಗ ನಮ್ಮ ಕಡೆ ಇರಬೇಕು. ಆ ತೊಟ್ಟಿನ ಭಾಗ ಇದೆಯಲ್ಲ, ಅದು ದೇವ್ರ ಕಡೆ ಇರಬೇಕು. ಈ ರೀತಿ ನೈವೇದ್ಯಕ್ಕೆ ನೀವು ಹಾಲು, ಸಕ್ಕರೆ, ಹಣ್ಣು ಏನಾದರೂ ಕೂಡ ಬಳಸ್ಬೋದು. ಇದೇ ಆಗಬೇಕು ಅದೇ ಆಗಬೇಕು ಅಂತ ಏನಿಲ್ಲ. ನಿಮ್ಮ ಮನೆಯಲ್ಲಿ ಏನೂ ಇಲ್ಲ ಅಂದ್ರೂ ಒಂದು ಗ್ಲಾಸು ಮಡಿ ನೀರನ್ನು ಇಟ್ಟಾದರೂ ನೀವು ನೈವೇದ್ಯ ಮಾಡಬಹುದು, ಅಥವಾ ಕಡಲೆಬೇಳೆಯನ್ನು ನೈವೇದ್ಯವನ್ನು ಕೂಡ ನೀವು ಮಾಡಬಹುದು. ಈ ಒಂದು ದೀಪವನ್ನು ಹಚ್ಚುವಾಗ ಆದಷ್ಟು ಬೆಂಕಿ ಕಡ್ಡಿಯಿಂದ ಡೈರೆಕ್ಟ್ ದೀಪವನ್ನು ಹಚ್ಚಬೇಡಿ. ನೋಡಿ, ಈ ರೀತಿ ಕಡ್ಡಿ ಬರುತ್ತಲ್ಲ, ಬೆಂಕಿ ಕಡ್ಡಿಯಿಂದ ಹೀಗೆ ಡೈರೆಕ್ಟ್ ದೀಪವನ್ನು ಹಚ್ಚಬೇಡಿ. ಆದಷ್ಟು ಈ ರೀತಿ ಒಂದು ಏಕಾರ್ತಿ ಏನಾದರೂ ಬರುತ್ತೆ ಅಥವಾ ತುಳಸಿ ಕಾಷ್ಟ ಬರುತ್ತಲ್ಲ, ಅದರಲ್ಲಿ ದೀಪವನ್ನು ಹಚ್ಕೊಂಡು ಇದಕ್ಕೆ ನೋಡಿ ಈ ರೀತಿ ಒಂದು ತಗೊಂಡು ಇದಕ್ಕೆ ದೀಪವನ್ನು ಹಚ್ಕೊಂಡು ನಂತರ ದೀಪವನ್ನು ಹಚ್ಚಬೇಕು. ದೇವ್ರ ದೀಪ ಆದರೂ ಅಷ್ಟೇ, ಅಥವಾ ವರಮಹಾಲಕ್ಷ್ಮಿ ಇರ್ಬೋದು, ಯಾವುದೋ ಕುಬೇರ ಲಕ್ಷ್ಮಿ ಇರ್ಬೋದು, ಮಂಗಳಗೌರಿ ವ್ರತ ಇರ್ಬೋದು, ಗೌರಿ ವ್ರತ ಇರ್ಬೋದು, ನೀವು ಪ್ರತಿನಿತ್ಯ ಮಾಡುವಂತಹ ಯಾವುದೇ ಪೂಜೆಗಾದರೂ ಅಷ್ಟೇ ಕರೆಕ್ಟ್ ಡೈರೆಕ್ಟಾಗಿ ಕಡ್ಡಿಯಿಂದ ದೀಪವನ್ನು ಹಚ್ಚಬಾರ್ದು ಅಂತ ಹೇಳ್ತಾರೆ. ಮತ್ತು ಈ ರೀತಿ ಏಕಾರ್ತಿ ತೊಗೊಂಡು ಅದರಲ್ಲಿ ದೀಪವನ್ನು ಹಚ್ಕೊಂಡು ಫಸ್ಟು ಏಕಾರ್ತಿ ಹಚ್ಕೊಳ್ಳಿ. ಅಥವಾ ನೀವು ತುಳಸಿ ಕಾಷ್ಟಕ್ಕೆ ಅಂದರೆ ತುಳಸಿ ಕಡ್ಡಿಗೆ ತುಪ್ಪದ ಬತ್ತಿಯನ್ನು ಅದ್ದಿ ನೀವಿಟ್ಟರೆ ನೀಟಾಗಿ ಅದೇ ಮಾಡಿಟ್ಕೊಂಡ್ಬಿಟ್ರೆ ಒಂದು ಸರಿ ಅದರಲ್ಲಿ ನೀವು ದೀಪವನ್ನು ಬೆಳಗಿಸ್ಬೋದು. ಇಷ್ಟು ದೀಪವನ್ನು ಬೆಳಗಿಸುವಾಗ ಶುಭಂ ಕರೋತಿ ಕಲ್ಯಾಣಿಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ಅಥವಾ ಶತ್ರು ವೃದ್ಧಿ ವಿನಾಶ, ಶತ್ರುಗಳು ಜಾಸ್ತಿ ಇದ್ದಾರೆ ನಮಗೆ ಅನ್ನೋದಾದರೆ ಶತ್ರು ವೃದ್ಧಿ ಅಂತ ಹಾಕೊಳ್ಳಿ. ಅಂದರೆ ಶತ್ರು ವೃದ್ಧಿ ಆಗ್ದಂಗೆ ಶತ್ರು ವೃದ್ಧಿ ವಿನಾಶಾಯ ಅಂತ ಬಳಸಿದ್ರೆ ಬಹಳ ಒಳ್ಳೆಯದು.
ಅಂತ ಹೇಳಿ ನಂತರ ನೀವು ದೀಪವನ್ನು ಬೆಳಗಿಸ್ಬೇಕಾಗುತ್ತೆ. ಪ್ರತಿನಿತ್ಯ ಬಳಸುವಾಗ ಬಳ ಬೆಳಗಿಸುವಂತಹ ದೀಪ ಆ ಮನೆಯಲ್ಲಿ ಹೆಣ್ಣು ಮಕ್ಕಳು ದೀಪವನ್ನು ಹಚ್ಚಿದ್ರೆ ಪ್ರತಿನಿತ್ಯ ಪ್ರತಿನಿತ್ಯ ಆ ಮನೆಯಲ್ಲಿ ಹೆಣ್ಣು ಮಕ್ಕಳು ದೀಪವನ್ನು ವ ಹಚ್ಚಿದ್ರೆ ಬಹಳ ಶ್ರೇಷ್ಠ. ಇನ್ನು ರಾಯರ ದೀಪ ಹಚ್ಚಂದ್ರೆ ಗುರುವಾರ ದೀಪ ಹಚ್ಚೋರಾದರೆ ಗಂಡು ಮಗ ಪ್ರತಿನಿತ್ಯ ಮನೆಯ ದೇವರ ಮುಂದೆ ಬೆಳಗಿಸುವಂತಹ ದೀಪವನ್ನು ನೀವು ಬೆಳಗ್ ಅಂದರೆ ಹಚ್ಚಿ ಸ್ನಾನ ಮಾಡ್ಕೊಂಬಂದು ನಂತರ ರಾಯರ ಮುಂದೆ ಬೆಳಗಿಸುವಂತಹ ದೀಪವಾದರೆ ಅಂಥ ವ್ರತಗಳನ್ನು ಹಿಡಿದಿದ್ರೆ ಅಂಥದ್ದನ್ನು ನೀವು ಗಂಡು ಮಕ್ಳ ಕೈಲಿ ಹಚ್ಚಿಸ್ಬೋದು. ಹೆಣ್ಮಕ್ಳು ಹಚ್ಚಿದ್ರು ತಪ್ಪೇನಿಲ್ಲ, ದೀಪವನ್ನು ಬೆಳಗಿಸಿದ್ರೆ ತಪ್ಪೇನಿಲ್ಲ. ಆದರೆ ಅಂದರೆ ಒಬ್ಬೊಬ್ಬರು ವ್ರತ ಹಿಡಿದಿರ್ತಾರಲ್ವ, ಅದಕ್ಕೋಸ್ಕರ ಹೇಳಿದ್ದು. ಇದಿಷ್ಟು ಕೂಡ ಕಾಮಾಕ್ಷಿ ದೀಪದ ಬಗ್ಗೆ ಇರುವಂತಹದ್ದು. ಈ ಕಾಮಾಕ್ಷಿ ದೀಪಕ್ಕೆ ಬೆಳ್ಳಿದಾಗಬೇಕಾ ಅಂತ ಕೇಳಿದ್ದೀರಾ, ಖಂಡಿತವಾಗ್ಲೂ ಇಲ್ಲ. ಆದಷ್ಟು ನೀವು ಪರ್ಚೇಸ್ ಮಾಡೋದಕ್ಕಿಂತನೂ ಬೇರೆಯವರು ಕಾಮಾಕ್ಷಿ ದೀಪವನ್ನು ಕೊಟ್ಟರೆ ಬಹಳ ಒಳ್ಳೆಯದು. ನಿಮಗೆ ಕಾಮಾಕ್ಷಿ ದೀಪವನ್ನು ಬಳಸಬೇಕು ಅನ್ನೋ ಆಸೆ ಇರೋರು ಆದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಯಾರಿಗಾದ್ರೂ ನೀವು ಹೇಳಿ ತಗೋ ತಗೋಬೋದು. ಅಂದರೆ ಅವರು ಗಿಫ್ಟ್ ಮುಖಾಂತರ ನಿಮಗೆ ಕೊಟ್ಟರೆ ನೀವು ರಿಟರ್ನ್ ಗಿಫ್ಟಾಗಿ ಏನಾದರೂ ಅವ್ರಿಗೆ ಕೊಟ್ಟರೆ ಬಹಳ ಒಳ್ಳೆಯದು. ದೀಪವನ್ನು ಹಾಗೆ ತಗೋಬೇಡಿ. ನೀವು ಅವರು ನಿಮಗೆ ಏನಾದರೂ ದೀಪವನ್ನು ತಂದು ಕೊಟ್ಟಿದ್ದಾರೆ ಕಾಮಾಕ್ಷಿ ದೀಪವನ್ನು ಅಂದರೆ ನೀವು ಅವರಿಗೆ ನಿಮ್ಮ ಕೈಲಾದಷ್ಟು ಎಲೆ ಅಡಿಕೆ ಬಾಳೆಹಣ್ಣು ನಿಮ್ಮ ಕೈಲಾದಷ್ಟು ಹಣವನ್ನು ಇಟ್ಟು ಅದಕ್ಕೆ ಅಂದರೆ ಉಡಿಗೆ ಇಟ್ಟು ಅರ್ಶಿನ ಕುಂಕುಮ ಕೊಟ್ಟು ಅವರಿಗೆ ಕೊಟ್ಟರೆ ಬಹಳ ಒಳ್ಳೆಯದು. ಇನ್ನು ದೀಪ ಕೊಡೋರು ಅಷ್ಟೇ ಮನೆಗೆ ಕರೆದು ಅರ್ಶಿನ ಕುಂಕುಮ ಉಡಿ ಇಟ್ಟು ಆ ಉಡಿ ಒಳಗಡೆ ದೀಪವಿಟ್ಟು ಕೊಟ್ಟರೆ ಬಹಳ ಒಳ್ಳೆಯದು. ಇದಿಷ್ಟು ಕೂಡ ಕಾಮಾಕ್ಷಿ ದೀಪದ ಬಗ್ಗೆ ವಿಡಿಯೋ. ಇನ್ನು ಎಷ್ಟು ಬತ್ತಿ ಹಾಕಬೇಕು ಅಂತ ಕೇಳಿದರೆ, ಯಾವ ಎಣ್ಣೆ ಕೇಳಿದರೆ, ದೀಪಕ್ಕೆ ಆದಷ್ಟು ಪ್ರತಿನಿತ್ಯ ಹಚ್ಚುವ ದೀಪವಾಗಿದ್ರೂ ಅಷ್ಟೇ ಅಥವಾ ನೀವು ಕಾಮಾಕ್ಷಿ ದೀಪವಾದರೂ ಅಷ್ಟೇ ಎರಡು ಜೋಬ ಅಂದರೆ ಜೋಡಿ ಬತ್ತಿಗಳು, ದ್ವಿಬತ್ತಿ ಅಂತ ಕರಿತೀವಿ, ಅದನ್ನು ಹಾಕಬೇಕು. ಎಣ್ಣೆ, ಕೊಬ್ಬರಿ ಎಣ್ಣೆ, ತುಪ್ಪ. ನೀವು ಕಾಮಾಕ್ಷಿ ದೀಪವನ್ನು ಸಾಮಾನ್ಯವಾಗಿ ಹಚ್ಚೋದು ಶುಕ್ರವಾರ ಮತ್ತು ಮಂಗಳವಾರ ಹಚ್ಚುತ್ತಾರೆ. ಅಂಥವರು ತುಪ್ಪನೂ ಬಳಸ್ಬೋದು ಅಥವಾ ಕೊಬ್ಬರಿ ಎಣ್ಣೆ ಬಳಸಿದ್ರೆ ಬಹಳ ಶ್ರೇಷ್ಠ. ಶೇಂಗದ ಎಣ್ಣೆ, ಕಡಲೆಕಾಯಿ ಎಣ್ಣೆ ಬರುತ್ತಲ್ಲ, ಅದು ಸುವರ್ಣ ತೈಲ ಅಂತ ಕರೀತಾರೆ. ಅದನ್ನು ಹಚ್ಚಿದ್ರೆ ಧನ ಅಭಿವೃದ್ಧಿ ಅಂತ ಹೇಳ್ತಾರೆ, ಅದನ್ನು ಕೂಡ ನೀವು ಬಳಸ್ಬೋದು. ಆದರೆ ಈಗ ಪ್ಯೂರ್ ಶೇಂಗಾ ಎಣ್ಣೆ ಸಿಗುತ್ತೆ ಅಂದರೆ ನೀವೇ ಆಯಿಲ್ ಮಿಲ್ಲಲ್ಲಿ ಹಾಕಿಸ್ಕೊಂಬರ್ಬೇಕು. ಕೊಬ್ಬರಿ ಎಣ್ಣೆನೂ ಅಷ್ಟೇ. ಹಾಗಾಗಿ ತುಪ್ಪ ಎಣ್ಣೆಯಲ್ಲಿ ಮನೇಲಿ ಸಪ್ಪೆ ತುಪ್ಪ ಮಾಡ್ತೀವಲ್ಲ ನಾವು, ಊಟ ಮಾಡುವ ತುಪ್ಪನೇ ಬೇರೆ, ದೀಪಕ್ಕೆ ಹಾಕುವ ತುಪ್ಪನೇ ಬೇರೆ. ಅದನ್ನು ನಾವು ತುಪ್ಪ ಕಾಸುವ ಕಾಯಿಸುವ ವಿಧಾನವನ್ನು ಕೂಡ ಹೇಳ್ಕೊಡಿ ಅಂತ ಕೇಳಿದ್ದೀರಾ, ಅದನ್ನು ಕೂಡ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನೆಕ್ಸ್ಟ್ ಬರುವಂತಹ ವಿಡಿಯೋಗಳಲ್ಲಿ. ಇದಿಷ್ಟು ಕೂಡ ಕಾಮಾಕ್ಷಿ ದೀಪದ್ದು. ಮತ್ತೆ ಕೇಳಬೇಡಿ ಈ ವುಡನ್ ಸ್ಟ್ಯಾಂಡ್ ಇಡಲೇಬೇಕಾ ಅಂತ, ಅಂದರೆ ಮರದ ಸ್ಟ್ಯಾಂಡನ್ನು ಇಡಲೇಬೇಕಾ ಅಂತ. ಇಡದೇ ಇದ್ದರೂ ಪರವಾಗಿಲ್ಲ, ಇಟ್ಟರೂ ಒಳ್ಳೆಯದು, ಬಹಳ ಒಳ್ಳೆಯದು. ಆದಷ್ಟು ಹಲಸಿನ ಮರದಾದರೆ ಇನ್ನೂ ಒಳ್ಳೆಯದು. ನೀವು ಮಾಡುವಂತಹ ಪೂಜೆಯ ಫಲದ ಪ್ರಾಪ್ತಿ ಪೂರ್ಣವಾಗಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಯಾವ ದಿಕ್ಕಿಗೆ ಇಡಬೇಕು ಈ ಕಾಮಾಕ್ಷಿ ದೀಪವನ್ನು? ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ. ಅಂದರೆ ಈ ಜ್ವಾಲೆ ಬರುತ್ತಲ್ಲ, ಈ ದೀಪದ ಜ್ವಾಲೆ ಕುಡಿ ಅಂತ ಹೇಳ್ತೀವಿ. ಈ ಕುಡಿ ಉತ್ತರ ಮುಖವಾಗಿರಬೇಕು. ಈ ಹಿಂಭಾಗ ಇದೆಯಲ್ಲ, ಇದು ಪಶ್ಚಿಮ ಅಥವಾ ದಕ್ಷಿಣ ಭಾಗಕ್ಕೆ ಇರಬೇಕು. ಆ ರೀತಿ ಮಾಡಿ ನೀವು ದೀಪವನ್ನು ಹಚ್ಬೋದು. ಇನ್ನು ದೀಪ ಹಚ್ಚುವಂತಹ ನೀವು ಪೂರ್ವ ಭಾಗಕ್ಕೆ ಕೂತ್ಕೊಂಡು ದೀಪವನ್ನು ಹಚ್ಚಿದ್ರೆ ಬಹಳ ಶ್ರೇಷ್ಠ. ಪಶ್ಚಿಮ ಮತ್ತು ದಕ್ಷಿಣ ಬೇಡ. ಪಶ್ಚಿಮ ಕ್ಕಿಂತನೂ ದಕ್ಷಿಣ ಅಂತೂ ಬೇಡವೇ ಬೇಡ ದೀಪ ಹಚ್ಚುವಾಗ. ಆ ದಕ್ಷಿಣ ದೀಪವನ್ನು ಹಚ್ಚೋದು ಯಾವಾಗ ಅಂದರೆ ಯಮದೀಪ ಹಚ್ತೀವಲ್ಲ ನರಕ ಚತುರ್ಥಿಯಲ್ಲಿ ಟೈಮಲ್ಲಿ, ದೀಪಾವಳಿ ಟೈಮಲ್ಲಿ, ಆ ಟೈಮಲ್ಲಿ ಮಾಡ್ಬೋದು. ಅಥವಾ ಮನೆಯಲ್ಲಿ ಯಾರಾದರೂ ತೀರೋಗಿರ್ತಾರಲ್ಲ ಅಂಥವರ ಕಾರ್ಯಗಳನ್ನು ಮಾಡುವಾಗ ದಕ್ಷಿಣಕ್ಕೆ ದೀಪವನ್ನು ಹಚ್ಚೋದು ವಾಡಿಕೆ ಉಂಟು. ಈ ಒಂದು ಕಾಮಾಕ್ಷಿ ದೀಪದ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ, ಆದಷ್ಟು ಈ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ. Thank you for watching. Thank you.